Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಶಕ್ತಿಪೀಠ ಯಲ್ಲಮ್ಮನ ದೇವಸ್ಥಾನದಲ್ಲಿ ನಡೆದಂತಹ 3 ದಿನಗಳ ಮೊದಲ ಹಂತದ ಹುಂಡಿ ಎಣಿಕೆಯಲ್ಲಿ ಒಟ್ಟು 1.99 ಕೋಟಿ ಮೌಲ್ಯದ ಕಾಣಿಕೆ ಸಂಗ್ರಹವಾಗಿದ್ದು, ಇದು ದಾಖಲೆ ಮಟ್ಟದ ಸಂಗ್ರಹವಾಗಿದೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹುಂಡಿಯಲ್ಲಿ ಸಲ್ಲಿಸಿದಂತಹ ಕಾಣಿಕೆಗಳ ಎಣಿಕೆ ಕಾರ್ಯವನ್ನ ಧಾರ್ಮಿಕ ದತ್ತಿ ಇಲಾಖೆ, ಜಿಲ್ಲಾಧಿಕಾರಿಗಳ ಕಚೇರಿ, ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ, ತಹಸೀಲ್ದಾರ್ ಕಚೇರಿ ಹಾಗೂ ಬ್ಯಾಂಕ್ ಸಿಬ್ಬಂದಿ ಸಮ್ಮುಖದಲ್ಲಿ ನಡೆಸಲಾಯಿತು. ಇನ್ನು ಜನವರಿ 19ರ ಎಣಿಕೆಯಲ್ಲಿ 8.65 ಲಕ್ಷ ಮೌಲ್ಯದ ಚಿನ್ನಾಭರಣ, 5.5 ಲಕ್ಷ ಮೌಲ್ಯದ ಬೆಳ್ಳಿ ಆಭರಣ ಹಾಗೂ 56.82 ಲಕ್ಷ ಮೌಲ್ಯದ ನಗದು ಮತ್ತು ಜನವರಿ 21ರಂದು 3.15 ಲಕ್ಷ ಮೌಲ್ಯದ ಚಿನ್ನ, 1.67 ಲಕ್ಷ ಮೌಲ್ಯದ ಬೆಳ್ಳಿ ಹಾಗೂ 72.99 ಲಕ್ಷ ಮೌಲ್ಯದ ನಗದು ಮತ್ತು ಜನವರಿ 22ರಂದು 3.33 ಲಕ್ಷ ಮೌಲ್ಯದ ಚಿನ್ನ, 4.77 ಲಕ್ಷ ಮೌಲ್ಯದ ಬೆಳ್ಳಿ ಹಾಗೂ 42.83 ಲಕ್ಷ ಮೌಲ್ಯದ ನಗದು ಸಂಗ್ರಹವಾಗಿದೆ. ಇನ್ನು ಈ ಮೂಲಕ ಒಟ್ಟು 15.10 ಲಕ್ಷ ಮೌಲ್ಯದ ಚಿನ್ನ, 11.51 ಲಕ್ಷದ ಬೆಳ್ಳಿ ಆಭರಣ ಹಾಗೂ ಮತ್ತು 1.72 ಕೋಟಿ ಮೌಲ್ಯದ ನಗದು ಕಾಣಿಕೆಯ ರೂಪದಲ್ಲಿ ಸಂಗ್ರಹವಾಗಿದೆ. ಹುಂಡಿ ಎಣಿಕೆಯ ವೇಳೆ ಅಮಾನ್ಯಗೊಂಡಂತಹ ದೇಶೀಯ ನೋಟುಗಳು ಹಾಗೂ ವಿದೇಶಿ ಕರೆನ್ಸಿ ನೋಟುಗಳು ಪತ್ತೆಯಾಗಿವೆ. ಅಮಾನ್ಯಗೊಂಡಂತಹ ಭಾರತೀಯ 1000 ಮುಖಬೆಲೆಯ ಒಂದು ನೋಟು, 500 ಮುಖಬೆಲೆಯ ಒಂದು ನೋಟು ಹಾಗೂ 2000 ಮುಖಬೆಲೆಯ ಒಂದು ನೋಟು ದೊರೆತಿವೆ. ಇದಲ್ಲದೆ ಅಮೆರಿಕದ $20 ಮುಖಬೆಲೆಯ ಒಂದು ನೋಟು, ಯುರೋಪಿಯನ್ 10 ಮತ್ತು 5 ಯೂರೋ ಮುಖಬೆಲೆಯ ತಲಾ 2 ನೋಟುಗಳು, ಓಮನ್ನ 100 ಬೈಸಾ ಹಾಗೂ 1 ರಿಯಾಲ್ ಮುಖಬೆಲೆಯ ತಲಾ 2 ನೋಟುಗಳು ಮತ್ತು ಕೆನಡಾದ $20 ಮುಖಬೆಲೆಯ 5 ನೋಟುಗಳು ಎಣಿಕೆಯ ವೇಳೆ ಪತ್ತೆಯಾಗಿವೆ ಅಂತ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರದ ಸಹ ಕಾರ್ಯದರ್ಶಿ ನಾಗರತ್ನ ಅವರು ಮಾಹಿತಿಯನ್ನ ನೀಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.